ನಮ್ಮ ಕರುನಾಡ ಭೂಮಿಪುತ್ರ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅಣ್ಣನವರು ಈ ದಿನ ಬಿಡುಗಡೆ ಆಗಿದ್ದಾರೆ. ಕರ್ನಾಟಕ ರಾಜ್ಯದ ಎಲ್ಲಾ ಕಡೆ ಕೂಡ 2 ದಿನ ಮುಂಚಿತವಾಗಿ ದೀಪಾವಳಿ ಹಬ್ಬ ಶುರುವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ದರ್ಶನ್ ಅಣ್ಣನವರ ಬಿಡುಗಡೆಯ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇದು ತುಂಬಾ ಸಂತೋಷದ ವಿಚಾರ. ನಾವು ಯಲಹಂಕದಲ್ಲಿ ನಮ್ಮ ಪಿಲೇಕಮ್ಮನ ದೇವಸ್ಥಾನದ ಹತ್ರ ಪಿಲೇಕಮ್ಮನಲ್ಲಿ ಪ್ರಾರ್ಥಿಸುತ್ತಾ, ದರ್ಶನ್ ಅಣ್ಣನವರು ಏನು ಚಿಕಿತ್ಸೆಗೋಸ್ಕರ ಬಿಡುಗಡೆ ಆಗಿದಾರೋ, ಹಾಗಾಗಿ ಅವರು ಎಲ್ಲ ಚಿಕಿತ್ಸೆಯಲ್ಲಿ ಸಕ್ಸಸ್ ಆಗಿ ತುಂಬಾ ಆರೋಗ್ಯವಾಗಿ ಗುಣಮುಖರಾಗಿ ಬರಬೇಕು ಅಂತೇಳಿ ಪಿಲೇಕಮ್ಮನಲ್ಲಿ ಪ್ರಾರ್ಥಿಸುತ್ತಾ, ಈ ದಿನ ನಾವು ಕೂಡ ಈ ಸಂತೋಷವನ್ನು ಹಂಚಿಕೊಳ್ಳುತ್ತಾ ದರ್ಶನ್ ಅಣ್ಣನವರ ಬಗ್ಗೆ ಒಂದಷ್ಟು ಡೈಲಾಗ್ ಮಾತಾಡ್ತೇನೆ. ಯಾರು ಕೂಡ ಉರ್ಕೋಬೇಡಿ, ಯಾಕಂದ್ರೆ ಇದು ನಮ್ಮ ಅಭಿಮಾನ. ಯಾರು ಕೂಡ ಉರ್ಕೋಬೇಡಿ.
ಜೈ ಕಾರ್ತಿ.
ಕಾಡಲ್ಲಿದ್ರೆ ಹುಲಿ, ಕಾಡಲ್ಲಿದ್ರೆ ಹುಲಿರಾಯ, ಕಾಡಲ್ಲಿದ್ರೆ ಹುಲಿ, ನಾಡಲ್ಲಿದ್ರೆ ಹುಲಿರಾಯ, ಸಿಂಗಲ್ ಆಗಿದ್ರೆ ಸಿಂಹ, ಗುಂಪಲ್ಲಿ ಬಂದ್ರೆ ಗಜ, ಜೊತೆಲಿ ಬಂದ್ರೆ ಜೋಳೆತ್ತು. ಯಾರಿಗೈತೆ ಇವರನ್ನ ತಡೆಯೋ ತಾಕತ್ತು? ತಾಕತ್ತು ಅನ್ನೋದು ಕಣ್ಣು ಕಾಣಿಸದೇ ಇರೋ ಕಡಗ. ಅದನ್ನು ಕಣ್ಣು ಕಾಣಿಸ್ದಂಗೆ ಮಡಗಿರೋದಕ್ಕೆ ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಹುಟ್ಟೈತೆ ಡಿ ಬಾಸ್ ಅಭಿಮಾನಿಗಳ ಬಳಗ. ಆ ಅಭಿಮಾನಿಗಳಿಗೆ ತೊಂದರೆ ಆದಾಗ ತೆಗಿತಾರೆ ನಮ್ಮ ದರ್ಶನ್ ಅಣ್ಣನವರ ತಾಕತ್ತನ್ನ ಖಡ್ಗ. ಆ ಖಡ್ಗಕ್ಕೆ ಬಲ ಕೊಟ್ಟ ಬ್ರಹ್ಮ ಕೂಡ ಬಂದ್ರು ಕೂಡ ತಡೆಯಕ್ಕಾಗೋದಿಲ್ಲ. ಅದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅಣ್ಣನವರ ತಾಕತ್ತು. ಅವರನ್ನ, ದರ್ಶನ್ ಅಣ್ಣನವರನ್ನ ತುಳಿಯೋರ್ಗೆ ಗೊತ್ತು ಅವರ ತಾಕತ್ತು, ಅವರಿಂದ ಬೆಳೆದವ್ರಿಗೆ ಗೊತ್ತು ಅವರ ನಿಯತ್ತು, ಅವರನ್ನ ಬೆಳೆಸಿದಂತಹ ಕನ್ನಡಿಗರಿಗೆ ಗೊತ್ತು ಅವರ ವ್ಯಕ್ತಿತ್ವ ಏನು ಅಂತ. ಹಾಗಾಗಿ ಇವತ್ತು ಕರ್ನಾಟಕದ ಕೋಟ್ಯಾನು ಕೋಟಿ ಕನ್ನಡಿಗರು ತಲೆಯ ಮೇಲೆ ಹೊತ್ತು ಮೆರೆಸುತ್ತಿದ್ದಾರೆ. ಈ ಮೆರವಣಿಗೆಯನ್ನು ಸಹಿಸಲಾಗದೆ ಉರ್ಕೊಳ್ಳೋರಿಗೆ ಬಿಸ್ಕೆಟ್ ಹಾಕಿ ನಮ್ ಬಲೆಗೆ ಹಾಕೊಳ್ಳೋ ಬುದ್ಧಿ ನಮ್ದಲ್ಲ. ನಮ್ದೇನಿದ್ರು ಸ್ಟ್ರೈಟ್ ಫಾರ್ವರ್ಡ್, ನೇರ ನಡೆ ನೇರ ನುಡಿ. ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವರ ಅಭಿಮಾನಿ ಮೆಗಾ ಶ್ರೀರಾಮ್ ಚಕ್ರವರ್ತಿ, ಯಲಹಂಕ, ಬೆಂಗಳೂರು.
ಜೈ ಡಿ ಬಾಸ್! ಜೈ ಕನ್ನಡ!
ಜೈ ಡಿ ಬಾಸ್! ಜೈ ಡಿ ಬಾಸ್!